ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Prapanchaಕ್ಕೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಇಳಯರಾಜರವರು ಸಂಗೀತ ನೀಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಇಳಯರಾಜರವರು ಕನ್ನಡದಲ್ಲಿ ಒಟ್ಟು ಐವತ್ತೊಂಬತ್ತು ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ನಾವಿಂದು ಆ ಐವತ್ತೊಂಬತ್ತು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾತು ತಪ್ಪದ ಮಗ, ಪ್ರಿಯಾ, ಊರ್ವಶಿ ನೀನೇ ನನ್ನ ಪ್ರೇಯಸಿ, ಜನ್ಮ ಜನ್ಮದ ಅನುಬಂಧ, ಘರ್ಜನೆ, ನೀ ನನ್ನ ಗೆಲ್ಲಲಾರೆ, ಗೀತಾ, ಶಿಕಾರಿ, ಭಾರಿ ಭರ್ಜರಿ ಬೇಟೆ, ಪಲ್ಲವಿ ಅನುಪಲ್ಲವಿ, ನಾಗರ ಬಯಲು, ನಾಗರ ಮಹಿಮೆ, ಆಕ್ಸಿಡೆಂಟ್, ಅಜೇಯ, ಸತ್ಯಜ್ಯೋತಿ, ಸೂರ್ಯೋದಯ, ನಮ್ಮ ಭೂಮಿ, ನಮ್ಮೂರ ಮಂದಾರ ಹೂವೆ, ಶಿವಸೈನ್ಯ, ಗುಲಾಬಿ, ಪ್ರೇಮರಾಗ ಹಾಡುಗೆಳತಿ, ಭೂಮಿಗೀತ, ಹೂಮಳೆ, ಉಸಿರೇ, ನಮ್ಮ ಪ್ರೀತಿಯ ರಾಮು, ಆ ದಿನಗಳು, ಭಾಗ್ಯದ ಬಳೆಗಾರ, ಪ್ರೇಮ್ ಕಹಾನಿ, ಅಜಂತ, ಸೂರ್ಯಕಾಂತಿ, ನನ್ನವನು, ಹರೇ ರಾಮ ಹರೇ ಕೃಷ್ಣ, ಪ್ರಸಾದ್, ಒಗ್ಗರಣೆ, ದೃಶ್ಯ, ಮೈತ್ರಿ, ಗೇಮ್, ಇದೊಳ್ಳೆ ರಾಮಾಯಣ, ಮನಮಂಥನ. ಇದಿಷ್ಟು ಫ್ರೆಂಡ್ಸ್ ಇಳಯರಾಜರವರು ಸಂಗೀತ ನೀಡಿರುವ ಐವತ್ತೊಂಬತ್ತು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.